Hi hello ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕನ್ನಡದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಈ ಒಂದು ತರಗತಿಯಲ್ಲಿ ಡಿಸ್ಕಷನ್ ಮಾಡೋಣ. ಹಾಗಾದರೆ ಈ ಒಂದು ತರಗತಿ ನಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ರಂಜನಾ ಈಗ ನರ್ತಿಸುತ್ತಿದ್ದಾಳೆ. ಇದು ಯಾವ ಕಾಲವನ್ನು ಸೂಚಿಸ್ತಾ ಇದೆ? ಆಪ್ಷನ್ ಎ ವರ್ತಮಾನ ಕಾಲ, ಬಿ ಭವಿಷ್ಯತ್ ಕಾಲ, ಭೂತಕಾಲ, ಭೂತ ಭವಿಷ್ಯತ್ ಕಾಲ. ಇದಕ್ಕೆ ಸರಿಯಾದ ಉತ್ತರ ರಂಜನಾ ಈಗ ನರ್ತಿಸುತ್ತಿದ್ದಾಳೆ ಅಂದರೆ ಪ್ರೆಸೆಂಟಾಗಿ ಈಗ ಮಾಡ್ತಾ ಇದ್ದಾಳೆ. ಹಾಗಿದ್ರೆ ಇದು ಯಾವ ಕಾಲ? ಆಪ್ಷನ್ ಎ ವರ್ತಮಾನ ಕಾಲ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ನಾಲ್ಕು ತಂತಿ ಡ್ಯಾಶ್ ರವರ ಕೃತಿಯಾಗಿದೆ. Option A Kuvempu, B Putina, C Masti Venkatesh Iyengar, D Da Ra Bendre. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂದರೆ Da Ra Bendre. ಇದು ನಾಲ್ಕು ತಂತಿಯವರ ಒಂದು ಕೃತಿಯಾಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಇದು ಈ ಒಂದು ಕೃತಿಗೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಬಂದಿರುತ್ತದೆ. ಯಾರಿಗೆ? Da Ra Bendre ಅವರಿಗೆ. ಮೂರನೇ ಪ್ರಶ್ನೆ, ಮಲಿನಗೊಂಡ ನದಿಯಿಂದ ಮನುಷ್ಯರ ಜೀವಕ್ಕೆ ಆಗುವ ಪರಿಣಾಮ. ಆಪ್ಷನ್ ಎ ಸಹಕಾರಿ, ಬಿ ಆರೋಗ್ಯಕಾರಿ, ಸಿ ಉಪಕಾರಿ, ಡಿ ಅಪಾಯಕಾರಿ. ಸರಿಯಾದ ಉತ್ತರ ಆಪ್ಷನ್ ಡಿ ಅಪಾಯಕಾರಿ. ಆಪ್ಷನ್ ಡಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಏಳು ಬಣ್ಣಗಳು ಸೇರಿ ಡ್ಯಾಶ್ ಆಗುತ್ತದೆ. ಆಪ್ಷನ್ ಎ ಸಪ್ತಸ್ವರ, ಬಿ ಕಾಮನಬಿಲ್ಲು, ಸಿ ಸಪ್ತಪದಿ, ಡಿ ಸಪ್ತಾಹ. ಇದಕ್ಕೆ ಸರಿಯಾದ ಉತ್ತರ ಏಳು ಬಣ್ಣಗಳು ಸೇರಿ ಕಾಮನಬಿಲ್ಲು ಆಗ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ದಶರಥನಿಗೆ ಎಷ್ಟು ಮಕ್ಕಳಿದ್ದರು? ಈ ವಾಕ್ಯದಲ್ಲಿ ಬರಬೇಕಾದ ಲೇಖನ ಚಿಹ್ನೆಯನ್ನು ಗುರುತಿಸಿ ಅಂತ ಇದೆ. ಆಪ್ಷನ್ ಎ ಭಾವಸೂಚಕ, ಬಿ ಪೂರ್ಣವಿರಾಮ, ಸಿ ಪ್ರಶ್ನಾರ್ಥಕ, ಡಿ ಅಲ್ಪವಿರಾಮ. ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ಹಾಗಾಗಿ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಕ್ವಶನ್ ಮಾರ್ಕ್ ಬರಬೇಕು. ಹೌದಾ? ಆಪ್ಷನ್ ಸಿ ಸರಿಯಾದ ಉತ್ತರ. ಐದನೇ ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಆಟಗಾರರು ಆಟಗಳನ್ನು ಆಡಿದರು. ಇದನ್ನು ಏಕವಚನದಲ್ಲಿ ಬರೆದಾಗ ಆಟಗಾರರು ಆಟಗಳನ್ನು ಆಡಿದನು, ಆಟಗಾರನು ಆಟಗಳನ್ನು ಆಡಿದನು, ಆಟಗಾರನು ಆಟವನ್ನು ಆಡಿದನು, ಆಟಗಾರರು ಆಟವನ್ನು ಆಡಿದನು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಟಗಾರನು ಆಟವನ್ನು ಆಡಿದನು. ಇಲ್ಲಿ ಆಪ್ಷನ್ ಸಿ ಸರಿಯಾದ ಉತ್ತರ.
ನೆಕ್ಸ್ಟ್ ಕ್ವಶನ್, ಅಪ್ಪ ಪದವನ್ನು ಬಿಡಿಸಿ ಬರೆದಾಗ ಆಪ್ಷನ್ ಎ ಅ ಪ್ಲಸ್ ಪ ಪ್ಲಸ್ ಅ, ಬಿ ಅ ಪ್ಲಸ್ ಪ ಪ್ಲಸ್ ಪ ಪ್ಲಸ್ ಅ, ಸಿ ಇದರೊಳಗೆ ಅ ಪ್ಲಸ್ ಪ ಪ್ಲಸ್ ಪ ಪ್ಲಸ್ ಆ, ಡಿ ಅ ಪ್ಲಸ್ ಪ ಪ್ಲಸ್ ಅ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಅ ಪ್ಲಸ್ ಪ ಪ್ಲಸ್ ಪ ಪ್ಲಸ್ ಅ. ಈ ಥರ ಪ್ರಶ್ನೆಗಳನ್ನು ಸಹ ಸಾಕಷ್ಟು ಸಲ ಕೇಳ್ತಾ ಇದ್ದಾರೆ. ಹಾಗಾಗಿ ನೀವು ಪದಗಳನ್ನು ಬಿಡಿಸಿ ಬರೆದನ್ನು ಕಲಿಬೇಕು. ಅಮ್ಮ ಪದ, ಅಪ್ಪ ಪದ, ಅಣ್ಣ, ಇದನ್ನೆಲ್ಲ ಯಾವ ಥರ ಬಿಡಿಸಿ ಬರಿಬೇಕು ಅಂತ ನೀವು ಪ್ರಾಕ್ಟೀಸ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಕ್ವಶನ್, ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ 8, ಬಿ 6, ಸಿ 5, ಡಿ 7. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 7. ದೀರ್ಘ ಸ್ವರಗಳ ಸಂಖ್ಯೆ ಆಪ್ಷನ್ ಡಿ 7. ಇದು ಕನ್ನಡ ವರ್ಣಮಾಲೆ ಬಗ್ಗೆ ಕ್ವಶನ್ಸ್ ಇದೆ. ಹಾಗಾಗಿ ಕನ್ನಡ ವರ್ಣಮಾಲೆಯನ್ನು ಸಹ ಕ್ವಶನ್ಸನ್ನು ಕೇಳ್ತಾ ಇರ್ತಾರೆ, ಅದನ್ನು ಸಹ ತಾವು ಸ್ಟಡಿ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್, ಜಲಚರ ಪ್ರಾಣಿಗಳೆಂದರೇನು? ಆಪ್ಷನ್ ಎ ಭೂಮಿಯ ಮೇಲೆ ವಾಸಿಸುವ ಪ್ರಾಣಿಗಳು, ಬಿ ಅರಣ್ಯಗಳಲ್ಲಿ ವಾಸಿಸುವ ಪ್ರಾಣಿಗಳು, ಸಿ ನೀರಿನಲ್ಲಿ ವಾಸಿಸುವ ಪ್ರಾಣಿಗಳು, ಡಿ ಮಣ್ಣಿನಲ್ಲಿ ವಾಸಿಸುವ ಪ್ರಾಣಿಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನೀರಿನಲ್ಲಿ ವಾಸಿಸುವ ಪ್ರಾಣಿಗಳಿಗೆ ನಾವು ಜಲಚರ ಪ್ರಾಣಿಗಳು ಅಂತಂತೇಳಿ ನಾವು ಹೇಳ್ತೀವಿ. ಉದಾಹರಣೆಗೆ ನೀರಿನಲ್ಲಿ ಯಾವ್ಯಾವ ಪ್ರಾಣಿ ಇರ್ತದೆ? ಮೀನುಗಳು, ಏಡಿ, ಹೌದಾ? ಇವೆಲ್ಲ ಜಲಚರ ಪ್ರಾಣಿಗಳು. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಮಾದರಿಯಂತೆ ಸಮಾನಾರ್ಥಕ ಪದ ಬರೆಯಿರಿ. ನೆರವು ಅಂತ ಕೊಟ್ಟಿದ್ದಾರೆ, ಅದಕ್ಕೆ ಅವರೇ ಕೊಟ್ಟಿದ್ದಾರೆ. ನೆರವು ಅಂದರೆ ಸಹಾಯ ಅಂತ ಒಂದು ಅವರೇ ಉತ್ತರನ ಕೊಟ್ಟಿದ್ದಾರೆ. ನಾವು ಸುಳಿಹು ಅಂತ ಕೊಟ್ಟಿದ್ದಾರೆ ನಮಗೆ ಪ್ರಶ್ನೆ, ಅದಕ್ಕೆ ಉತ್ತರ ಏನಾಗ್ತದೆ? ಆಪ್ಷನ್ ಎ ಕುರುಹು, ಬಿ ಜ್ಞಾಪಕ, ಸಿ ಮರೆವು, ಡಿ ನೆನಪು. ಇದಕ್ಕೆ ಸರಿಯಾದ ಉತ್ತರ ಸುಳಿಹು ಅಂದರೆ ಕುರುಹು ಅಂತ ಅರ್ಥ. ಇದಕ್ಕೆ ಇನ್ನೊಂದು ಅರ್ಥ ಏನು? ಕುರುಹು. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ತಾಳಿದವನು ಡ್ಯಾಶ್, ಈ ಗಾದೆಯನ್ನು ಪೂರ್ಣಗೊಳಿಸಿ. ಆಪ್ಷನ್ ಎ ನಿಂತನು, ಕೂತನು, ನಡೆದನು, ಬಾಳಿಯಾನು. ತಾಳಿದವನು ಬಾಳಿಯಾನು. ಹಾಗಾಗಿ ಗಾದೆ ಮಾತುಗಳನ್ನು ಸಹ ಕೇಳ್ತಾ ಇರ್ತಾರೆ. ಈಗಾಗಲೇ ನಾವು ಗಾದೆ ಮಾತುಗಳ ವಿಡಿಯೋನ ಸಹ ನಾವು ಬಿಟ್ಟಿದ್ದೀವಿ. ಆ ವಿಡಿಯೋನ ಯಾರು ನೋಡಿಲ್ಲ ಒಮ್ಮೆ ನೋಡ್ಕೊಳ್ಳಿ. ರವಿ ಡ್ಯಾಶ್ ರಂಗಸ್ಥಳದಲ್ಲಿ ಮಾಡುವನು ಪದ್ಯದ ಈ ಸಾಲನ್ನು ಪೂರ್ಣಗೊಳಿಸಿ. ಪಡುವಣ, ತೆಂಕಣ, ಮೂಡಣ, ಬಡಗಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೂಡಣ. ಇದು 5ನೇ ಕ್ಲಾಸ್ ಒಂದು ಕೊನೆಯ ಪೂರಕ ಪದ್ಯದಲ್ಲಿದೆ, ಕನ್ನಡ ವಿಷಯದಲ್ಲಿ ಸಿಲೆಬಸ್ ಮೇಲೆ ಇರುವಂಥ ಕ್ವಶನ್ ಇದು. ನೆಕ್ಸ್ಟ್ ಕ್ವಶನ್, ತೆಂಗಿನ ಕಂಗಿನ ಈ ಪದಗಳ ಅರ್ಥ. ಆಪ್ಷನ್ ಎ ತೆಂಗು ಅಡಿಕೆ, ತೆಂಗು ಬಾಳೆ, ತೆಂಗು ನಾರು, ತೆಂಗು ಮಾವು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ತೆಂಗು ಅಡಿಕೆ, ಆಪ್ಷನ್ ಎ.
ಸರಿಯಾದ ಉತ್ತರ ಆಪ್ಷನ್ ಎ ತೆಂಗು, ಅಡಿಕೆ. ನೆಕ್ಸ್ಟ್ ಕ್ವಶನ್, APJ Abdul Kalam ಅವರ ಆತ್ಮಕಥನ ಯಾವುದು? ಆಪ್ಷನ್ ಎ ಅಗ್ನಿಯ ರೆಕ್ಕೆಗಳು, ನನ್ನ ಬಯೋಗ್ರಫಿ, ಆಡಳಿತ ಕಾಲ, ಆಪ್ಷನ್ ಡಿ ಸತ್ಯ ಶೋಧನೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಗ್ನಿಯ ರೆಕ್ಕೆಗಳು. ಇದನ್ನು 4ನೇ ತರಗತಿಯ ಒಂದು ಕನಸುಗಾರ ಕಲಾಂ ಅಂತ ಒಂದು ಪಾಠ ಇದೆ 4ನೇ ತರಗತಿಯಲ್ಲಿ. ಆ ಪಾಠದಿಂದ ಬಂದಿರುವಂಥ ಒಂದು ಪ್ರಶ್ನೆ ಅಗ್ನಿಯ ರೆಕ್ಕೆಗಳು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಶ್ರವಣಕುಮಾರನ ತಂದೆ? ಆಪ್ಷನ್ ಎ ದಶರಥ, ತಾಂಡವ ಋಷಿ, ದ್ರೋಣ, ಧರ್ಮರಾಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ತಾಂಡವ ಋಷಿ. ಮುಂದಿನ ಪ್ರಶ್ನೆ, ಚಿಪ್ಪುಂಟು ಆಮೆಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಮೂರು ಕಣ್ಣುಂಟು ಹರನಲ್ಲ, ಹಾಗಾದರೆ ನಾನು ಯಾರು? ಈ ಒಗಟನ್ನು ಬಿಡಿಸಿ ಅಂತ ಇದೆ. Option A Ishwara, B Brahma, C ತೆಂಗಿನಕಾಯಿ, ಡಿ ವಿಷ್ಣು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ತೆಂಗಿನಕಾಯಿ. ಮುಂದಿನ ಪ್ರಶ್ನೆ, ಕೆಳಗಿನ ಪದಗಳಲ್ಲಿ ಗುಡುಗು ಪದಕ್ಕೆ ಸರಿ ಹೊಂದುವ ಪದ ಗುರುತಿಸಿ. ಆಪ್ಷನ್ ಎ ಮಳೆ, ಬಿ ಮಿಂಚು, ಸಿ ಸಿಡಿಲು, ಡಿ ಶಬ್ದ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಿಂಚು. ನಾವು ಗುಡುಗು ಮಿಂಚು ಅಂತ ಹೇಳ್ತೀವಲ್ಲ, ಗುಡುಗು ಮಿಂಚು ಅದನ್ನು ಎರಡು ನಾವು ಜೋಡಿಯಾಗಿ ಬಳಸ್ತೀವಿ ಹೆಚ್ಚು ಕಮ್ಮಿ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಪದಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ. ಧನ, ಆಪತ್ತು, ಸಂಪತ್ತು, ಐಶ್ವರ್ಯ. ಆಪ್ಷನ್ ಎ ಐಶ್ವರ್ಯ, ಬಿ ಧನ, ಸಿ ಸಂಪತ್ತು, ಡಿ ಆಪತ್ತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಪತ್ತು. ಆಪತ್ತು ಸರಿ ಹೊಂದೋದಿಲ್ಲ. ನೆಕ್ಸ್ಟ್ ಕ್ವಶನ್, ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಬದಲಿಸಿ ಬರೆಯಿರಿ. ಹೂವಾಡಿಗ, ಹೂ ಮಾರುವ, ಹೂವಾಡಗಿತ್ತಿ, ಹೂ ಕೊಯ್ಯುವ, ಹೂ ಬೆಳೆಯುವ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹೂವಾಡಗಿತ್ತಿ. ಹೂವನ್ನು ಮಾರುತ್ತ ಹೂವಾಡಗಿತ್ತಿ ಅಂತ ಒಂದು ಹಾಡಿದೆ ನೋಡಿ, ಹೌದಾ? ಇದು ಹೂವಾಡಿಗ, ಹೂವಾಡಗಿತ್ತಿ. ಹೂವಾಡಿಗ ಅಂದರೆ ಪುರುಷ, ಹೂವಾಡಿಗಿತ್ತಿ ಅಂದರೆ ಸ್ತ್ರೀಲಿಂಗ ಆಗ್ತದೆ. ಓಕೆ, ಲಾಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಅಂಕಿತ ನಾಮವಲ್ಲದ ಪದವನ್ನು ಗುರುತಿಸಿ. ಕರ್ನಾಟಕ, ಬೆಂಗಳೂರು, ಕಾವೇರಿ, ವ್ಯಾಪಾರಿ. ಸರಿಯಾದ ಉತ್ತರ ಆಪ್ಷನ್ ಡಿ ವ್ಯಾಪಾರಿ. ಯಾಕಂದರೆ ಇದು ಕರ್ನಾಟಕ, ಬೆಂಗಳೂರು ಇವೆಲ್ಲ, ಕಾವೇರಿ ಇವೆಲ್ಲ ಇಟ್ಟಂಥ ಹೆಸರುಗಳು ನಾವು ಅಂಕಿತ ನಾಮ ಅಂತಂತ ಹೇಳ್ತೀವಿ. ಹಾಗೆ ವ್ಯಾಪಾರಿ ಅಂತಂದರೆ ಅವನ ಒಂದು ಹಾವಭಾವ, ಅವನ ವೇಷಭೂಷಣ ನೋಡಿ ಅವನ ಗುರುತ ಮಾಡೋದಕ್ಕೆ ನಾವು ಅನ್ವರ್ಥಕ ನಾಮ ಅಂತಂತ ಹೇಳ್ತೀವಿ, ಹೌದಾ? ಈ ಶಿಕ್ಷಕ, ವ್ಯಾಪಾರಿ, ಕುಂಟ, ಕಿವುಡ ಇವೆಲ್ಲ ಯಾವುದು ಅನ್ವರ್ಥಕ ನಾಮಕ್ಕೆ ಉದಾಹರಣೆಗಳು. ಓಕೆ ಮಕ್ಕಳೇ, ಇದಾಗಿತ್ತು ಇವತ್ತಿನ ತರಗತಿ. ಈ ತರಗತಿ ತಮಗೆ ಇಷ್ಟ ಅನಿಸಿದರೆ ಈ ತರಗತಿಗೊಂದು ಲೈಕ್ ಮಾಡಿ. ಹಾಗೆ ಇದೇ ಥರ ಹೆಚ್ಚಿನ ತರಗತಿಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.